ಶಾಲೆಗೆ ಚಕ್ಕರ್ ಪೇಮೆಂಟ್ಗೆ ಹಾಜರ್ ಮರಾಠಿ ಶಾಲೆಯಲ್ಲೊಬ್ಬ ಶೋಕಿವಾಲ ಶಿಕ್ಷಕ. ಮಹಾರಾಷ್ಟ್ರ ಗಡಿಯಲ್ಲಿ ಕನ್ನಡಕ್ಕೆ ಹೆಚ್ಚಿನ ಉತ್ತೇಜನ ಕೊಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಹಲವು ಯೋಜನೆಗಳನ್ನ ಜಾರಿಗೆ ತಂದಿದೆ. ಆದರೆ ಇಲ್ಲೊಬ್ಬ ಮರಾಠಿ ಶಾಲೆಯಲ್ಲಿ ಕನ್ನಡ ಶಿಕ್ಷಣ ನೀಡಬೇಕಾಗಿದ್ದ ಶಿಕ್ಷಕ ಕನ್ನಡದ ಕಗ್ಗೊಲೆ ಮಾಡಿದ್ದಾನೆ. ಅದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಮಹಾರಾಷ್ಟ್ರ ಗಡಿ ಹೊಂದಿಕೊಂಡಿರುವ ಸಂಬರಗಿ ಗ್ರಾಮದ ಅವಳೇಕೆರೆ ತೋಟದ ಸರ್ಕಾರಿ ಮರಾಠಿ ಶಾಲೆ. ಈ ಶಾಲೆಯಲ್ಲಿ ಕನ್ನಡ ಕಲಿಸೋಕೆ ಅಂತ ಒಬ್ಬ ಐನಾತಿ ಶಿಕ್ಷಕ ಇದ್ದಾನೆ. ಅವನ ಆಟ ಒಂದ ಎರಡ. ಶಾಲೆ ಬೆಳಿಗ್ಗೆ ಪ್ರಾರಂಭವಾದ್ರೂ ಕೂಡ ಈ ಯಪ್ಪ ಶಾಲೆಗೆ ಬರೋದು ಮಾತ್ರ ಮಧ್ಯಾಹ್ನ ಒಂದು ಗಂಟೆಗೆ. ಬಂದ್ರೂ ಈತನ ಕೆಲಸ ಏನು? ಮಕ್ಕಳಿಗೆ ಗದರಿಸಿ ಊಟ ಮಾಡಿ ಮಲ್ಕೊಳ್ಳೋದು, ಮತ್ತೆ ಸಾಯಂಕಾಲ ಶಾಲೆ ಬಿಡೋಕು ಮೊದಲೇ ಮನೆಯತ್ತ ಮುಖ ಮಾಡ್ತಾನೆ. ಆದ್ರೆ ಪೇಮೆಂಟ್ ಮಾತ್ರ ಅಚ್ಚುಕಟ್ಟಾಗಿ ತಗೊಳ್ತಾನೆ. ಈತನ ಹೆಸರು ಸಂಜಯ್ ಗಿರಿಕಲ್ಮೇಶ. ಈತ ಸುಮಾರು ನಾಲ್ಕು ವರ್ಷಗಳಿಂದ ಇದೇ ಶಾಲೆಯಲ್ಲಿ ಕನ್ನಡ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಆದ್ರೆ ಮಕ್ಕಳ ಶಿಕ್ಷಣದಲ್ಲಿ ಬದಲಾವಣೆ ಕಂಡಿಲ್ಲ ಅನ್ನೋದು ಪಾಲಕರ ಗಂಭೀರ ಆರೋಪ. ಒಂದೆಡೆಯಾದ್ರೆ ಸಮಯಕ್ಕೆ ಸರಿಯಾಗಿ ಯಾಕೆ ಬರೋಲ್ಲ ಅಂತ ಪ್ರಶ್ನೆ ಮಾಡಿದವರಿಗೆ ಅವಾಜ್ ಹಾಕಿ ಅಸಭ್ಯ ವರ್ತನೆ ತೋರ್ತಾನೆ. ಅಷ್ಟೇ ಅಲ್ಲದೆ ಶಾಲಾ ಈ ಶಿಕ್ಷಕನನ್ನ ಕೂಡಲೇ ಅಮಾನತು ಮಾಡುವಂತೆ ಪಾಲಕರು ಒತ್ತಾಯ ಮಾಡಿದ್ದಾರೆ.
एक एकदा येतात, एक एकदा येत नाहीत. झोपत्यात,
ಏ ತೊಂದರೆ ಹೋಮ್ವರ್ಕ್ ಮಾಡ್ಬೇಡ.
झोपत्यात, एक एकदा शिकवत्यात. हा.
ठीक आहे.
शिकवल्यालं जरा जरा समजते.
हम्म.
जास्त झोपत्यात.
ಅದ್ರ ಸರ್.
सर, काल तुम्ही गेलता बघा, आम्ही काय काय म्हणून सांगितलं सरांबद्दल, तुमच्याबद्दल.
ಹ್ಮ್.
तेव्हा मारले.
सरांबद्दल तुम्हाला म्हणून मारलीत.
काय म्हणणं?
हा, असं का सांगितलं, तसं का सांगितलं म्हणून.
ಹ್ಮ್.
ಬರೋ ಟೈಮಿಂಗ್ ಹೆಂಗೆ?
ಟೈಮಿಂಗ್ ಸರ್ ಮುಂಜಾನೆ ಹೇಳೇನ್ರಿ.
ಇಲ್ಲಿ ಏನು ಬರೆದು ಕೊಟ್ಟಿಲ್ಲ?
ಕೇಳ್ರಿ, ಹೇಳೇನಿ ಸರ್.
ಸರ್ ಏನು ಹೇಳತ್ರಿ?
ಫೋನ್ ಹೇಳೇನಿ ಕೇಳ್ರಿ. ಎಸ್ ಬಿ ಐ ಬ್ಯಾಂಕ್ ಕೆಲಸ ಐತೆ ನಮ್ಮದ, ಸ್ವಲ್ಪ ಹಂಗಾಗಿ ಲೇಟ್ ಆಗೈತೆ ಅಂತ ಹೇಳೇನಿ. ಸರ್ ಹೋಗಿ ಹೇಳೇ ಬಂದ ಕರೆಕ್ಟ್ ಮಧ್ಯಾಹ್ನ ಬಂದು ಮಧ್ಯಾಹ್ನ ಸಾಯಂಕಾಲ ಬರ್ತೀನಿ ಹೇಳಿದ್ರು.
ಸರ್ ಏನು?
ಸರ್ ಹೋಗಿ ನಾ ಫೋನ್ ಹೇಳೇನಿ, ಎಸ್ ಬಿ ಐ ಬ್ಯಾಂಕ್ದಾಗ ನಂದು ಅಮೌಂಟ್ ಪೇಮೆಂಟ್ ಸಮಸ್ಯೆ ಐತಿ. ಎಸ್ ಬಿ ಐ ಹೋಗಿದ್ದು ಅಲ್ಲಿ ಎಸ್ ಬಿ ಐ ಬ್ಯಾಂಕಿಗೆ ಹೋದ ತಕ್ಷಣ ಐತ್ರಿ, ಅಲ್ಲಿ ಪಾಸ್ಬುಕ್ ಬಿಟ್ಟು ಹೋಗಿದ್ದು ಎಂಟ್ರಿ ಮಾಡ್ಸೋರು.
ಯಾವ
ಸರ್, ನನಗೇನಂದಿರಿ, ನಂದು ಆರು ಸಾವಿರ ಪೇಮೆಂಟ್ ವ್ಯತ್ಯಾಸ ಆಗೈತಿ.
ಫೋನ್ ವ್ಯತ್ಯಾಸ ಆಗಿತ್ತು.
ಖರೆ ಸಾಲಿಗೆ ಬರಂಗಿಲ್ಲ ಬಿಡಂಗಿಲ್ಲ ಅಂತ ನೀವು ಏನು ನನಗೆ ಹೇಳಿಲ್ಲ.
ನಾ ಏನಂದಿನಿ ಸರ, ನೀವು ನೀವೇನಾದ್ರು ಎಸ್ ಬಿ ಐ ಬ್ಯಾಂಕಿಗೆ ಹೋಗ್ರಿ.
ನಾ ಏನ್ ಸುಳ್ಳು ಮಾತಾಡೋದಿಲ್ಲ, ಏನಿಲ್ಲ.
ಈಗ ಸರ್ ಅನ್ನತ್ತಾರ, ಅವ್ರು ಹೇಳಿ ನಾನು ಮೂರು ಗಂಟೆನೇ ಹೇಳಿಲ್ಲ ಅಂತ ಹೇಳ್ರಿ ಹಾಂ.
ನಾ ಹೇಳ್ತೀನಿ ಕೇಳ್ರಿ, ಎಸ್ ಬಿ ಐ ಬ್ಯಾಂಕಿಗೆ ಹೋಗ್ರಿ ನೀವು. ಎಸ್ ಬಿ ಐ ಬ್ಯಾಂಕಿಗೆ ಹೋಗ್ರಿ ಸರ, ಹೋಗ್ಬಿಡ್ದ ಅಲ್ಲಿ ಅಂತ ನಾವು ಪಾಸ್ಬುಕ್ ಓದಿಲ್ಲ ಇದ್ದು ಮತ್ತೆ ರಿಪೀಟ್ ಬನ್ನಿ ಊರ್ ಕಡೆ ಪಾಸ್ಬುಕ್ ತೊಗೊಂಡ್ ಬನ್ನಿ. ಸರ್ವರ್ ಸರಿಯಾಗಿ ಜಗ್ ಗೊತ್ತಾಗಿತ್ತು. ಒಂದು ಆರು ಸಾವಿರ ರೂಪಾಯಿ ಡಿಫ್ರೆನ್ಸ್ ಬಂದಿತ್ತು ಸರ್. ತಂಗಿ ಸರ್ ಇನ್ನೊಂದು ಸಲ ಹೋಗಿ ಬರ್ರಿ ಅಂತಂದ್ರು. ಹೋಗಿ ಚಂದ ಚೆಕ್ ಮಾಡ್ಕೊಂಡ್ ಬಂದ್ರು. ಇದು ಅಲ್ಲಿ ಆಫೀಸ್ಗೆ ಹೋಗಿ ಪ- ಪಗಾರ ಸೆಡೆಟ್ ಬರ್ಬೇಕಾಯ್ತು. ಅಲ್ಲೇನು ಭಯಂಕರ ಲೇಟ್ ಆಗುತ್ತೆ ಬಾ ಮತ್ತೆ ನಾವು ಸರಿಯಾಗಿ ಮಧ್ಯಾಹ್ನ ಸಾರಿ ಅದು ಸರ್ ಜೋಡಿ ಹರ್ಯಾಗ ಮಾತಾಡೇನ.
ಸರ, ಸರ್, ಆರು ಸಾವಿರ ವ್ಯತ್ಯಾಸ ಏನ್ ಬಂದಿದೆ ಅಂದಿರಲ್ಲ ನೀವು. ಲೋನ್ ಬಿನ್ ಎಲ್ಲಿ ತಗ್ಸಿರ್ಬೋದು, ಅಲ್ಲಿ ಕಟ್ ಆಗಿರ್ಬೋದು ಅಂತ ಹೇಳಿ ನಿಮಗೆ. ಏನ್ ನಿಮಗ ಆರ್ ಸಾವಿರ ವ್ಯತ್ಯಾಸ ಕ- ಎಲ್ಲಿ ಗೊತ್ತಾಗೋದು?
ಹದಿನೆಂಟು ಹದಿನೆಂಟು ಸಾವಿರ
ಎ- ಒಂದು ಬಿ ಆಫೀಸ್ನಾಗ ಇಲ್ಲಾಂದ್ರೆ ಎಸ್ ಬಿ ಐ ಬ್ಯಾಂಕಿನಾಗ ನಿಮ್ ಖಾತೆದಾಗ ಗೊತ್ತಾಗೋದು ಇಷ್ಟಾನೇ. ಖರೆ ನೀವು ಒಂದು ಮಾತು ನನಗೆ ಹೇಳ್ಬೇಕಾಗಿತ್ತು, ಸರ್ ನಾನು ಇಲ್ಲಿವರೆಗೆ ಸಾಲಿಗೆ ಬರಂಗಿಲ್ಲ, ಇಲ್ಲಾಂದ್ರೆ.
ಅಲ್ಲಿ ಎಸ್ ಬಿ I bank ಬಂದ್ರ ಸರ್ ಬರ್ತಂದ್ರೆ ನಾ ಬರ ನಾ ಸರ ಬರ್ತಂದ್ರೆ ಒಂದ್ ಎಸ್ ಇವ್ರ ಅಂದ್ರು ಎಸ್ ಬಿ I banking ಹೋಗ್ರಿ.
ಈಗ ಸರ್ ಏನು ಹೇಳ್ತಾರೆ ರೀ, ನಮಗಂತೂ ಹೇಳಿಲ್ಲ ಅಂತ ಸರ್ ಹೇಳ್ತಾರೆ.
ಹರ್ಯಾಗ ಬಿಡು, ಎಸ್ ಬಿ I ಹತ್ತಿನಾಗ ಅಂದ್ರೆ ಸರ್ ಇವ್ರಾದ್ರು ಎಸ್ ಬಿ I ಬ್ಯಾಂಕಿಗೆ ಹೋಗಿ ಬಾತಂದ್ರ.
ಈಗ ನೀವೇನು ಹೇಳ್ತೀರಿ ಸರ, ನಾ ಸರಿಗೆ ಹೇಳಿ ಹೋಗೀನಿ.
ಹ್ಮ್
ಸರ್ ಏನಂತಾರೆ ಸರ್, ನಮ್ಮ ಗಮನಕ್ಕೆ ಇಲ್ಲ ಅಂತಾರೆ ಸರ್.
ಅವ್ರಿಗೆ ಹೇಳಿಟ್ಟ ಇನ್ನ ಅವ್ರು ಅವ್ರ ಮುಂದೆ ಹೇಳ್ತಾರೆ, ನಾ ಎಸ್ ಬಿ I ನಾ ಸಾಲಿಗೆ ಬರುವ ಬರದ ಹೇಳಿದ ಸರ್, ಎಸ್ ಬಿ I ಬ್ಯಾಂಕಿಗೆ ಹೋಗಿ ಬಾತಂದ್ರ ಅವ್ರು.
ಅವ್ರು ಅವರ ಅವರು ಅವರ
ನಾನು ಎಸ್ ಬಿ I ಬ್ಯಾಂಕಿಗೆ ಹೋಗಿ ಬಾ ಅಂದ್ರೆ ಎಸ್ ಬಿ I ಬ್ಯಾಂಕ್ದಾಗ ಹೋದ್ರೆ ಹತ್ತ ಕಡೆ ಮಗೋದಿಲ್ಲ ಟೈಮಿಂಗ್.
ಹ್ಞೂ
ಆಫೀಸ್ ಬಾರ್ಬೇಕಿದ್ದಲ್ಲ ಎಸ್ ಬಿ I ಬ್ಯಾಂಕ್ದಾಗ. ಮತ್ತೆ ಅದ್ರ ಪಾಸ್ಬುಕ್ ಇಂಟ್ರಿ ಆಗಿಲ್ಲ ನಮ್ಮದು.
ಎಲ್ರಿ ಪಾಸ್ಬುಕ್?
ಪಾಸ್ಬುಕ್ ಐತಿ ಇದು.
ತೋರಿ.
ಏ ಹುಡುಗ, ನಮ್ಮ ನಮ್ಮ ಪಾಸ್ಬುಕ್ ತೊಗೊಂಡ್ ಬರ್ಕೋ. ಇಂಟ್ರಿ ಆಗಿಲ್ರಿ ಅದು ಅದು ಸರ್ವರ್ ಐತ್ರಿ ನಿಂದ್ರತ್ತಲ್ಲ ಅದ್ರ ಮತ್ತೆ ಟೈಮ್ ಆದ ಕಡೆ ಹೋಗಿ ಬನ್ನಿ. ಇವ್ರಿಗೆ ಇವ್ರಂದ್ರು ಎಸ್ ಬಿ ಐ ಬ್ಯಾಂಕ್ ಹೋಗ್ರಿ ಸರ್, ಹೋಗಿ ಅದ್ರ ಏನೈತಿ ಅದು ಚೌಕಾಶಿ ಮಾಡ್ಕೋ ಅಂತಂದ್ರ.
Audio Jungle. Audio Jungle.